ಚಿತ್ರದುರ್ಗದಲ್ಲಿ ನಡೆದಂಥ ರಾಜ್ಯ ಮಟ್ಟದ ಶರಣ ಸಾಹಿತ್ಯ ಸಮ್ಮೇಳನದಲ್ಲಿ ಸ ಸಮ್ಮೇಳನದ ಸರ್ವ ಇದು ಏನಾಗಿದೆ ಅಂದ್ರೆ, ಶ್ರೀ ಬಸವೇಶ್ವರ ವಚನ ವಿಶ್ವವಿದ್ಯಾಲಯ ಪ್ರಾರಂಭ ಆಗ್ಬೇಕಂತ ಅವತ್ತಿನ ಸಮ್ಮೇಳನದಲ್ಲಿ ಉಪಸ್ಥಿತರಿದ್ದಂಥ ರಾಜ್ಯ ಸರ್ಕಾರದ ಘನ ಸರ್ಕಾರದ ಮಂತ್ರಿಗಳಾದ ಕ್ಯಾಬಿನೆಟ್ ಸಚಿವ ದರ್ಜೆಯ ಸಚಿವರಾದ ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಅವರು ಕೂಡ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಪರಿಗಣಿಸಲಾಗುವುದು, ಹಂತ ಹಂತವಾಗಿ ನಾವು ಅದಕ್ಕೆ ಆರ್ ಆರ್ಥಿಕ ಸಹಾಯಗಳನ್ನು ಒದಗಿಸುತ್ತೀವಿ. ಈ ದಿಶೆಯಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ, ಹಣಕಾಸು ಸಚಿವರಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರ ಜೊತೆ ಮಾತನಾಡ್ತೇವೆ ಅಂತ ಹೇಳಿದ್ದಾರೆ.
ಕೇಬಲ್ ಬಿಡು.
ನಮ್ಮ ಮನವಿನೂ ಈಗ ಸಿದ್ದರಾಮಯ್ಯವರಿಗೆ ತಲುಪಿದೆ. ಈಗ ಇನ್ನೂ ನಾವು ಅಲ್ಲಿ ಹೋಗ್ತಾ ಇದ್ದೀವಿ. ಈ ಮೂರ್ನಾಲ್ಕು ದಿನದಾಗ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ, ಭಾಳ ಅಂದ್ರೆ ಒಂದು ವಾರದಲ್ಲಿ ಭೇಟಿಯಾಗಿ ನಾವು ಮನವಿಯನ್ನು ಅರ್ಪಿಸುತ್ತೀವಿ. ಪ್ರಸ್ತುತವಾಗಿ ಜಾಗೃತ ಸ್ಥಳ ಕೂಡಲ ಸಂಗಮ, ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕೂಡಲ ಸಂಗಮದಲ್ಲಿ ಶ್ರೀ ಬಸವಣ್ಣ ವಚನ ವಿಶ್ವವಿದ್ಯಾಲಯ ಪ್ರಾರಂಭಿಸಬೇಕೆಂಬುದು ನಮ್ಮೆಲ್ಲರ ಆಸೆ.
ಈಗಾಗಲೇ ಇರುವ.